ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ ಎಲ್ಲವೂ ಕೂಡ ಕಾವೇರಿ ಅವ್ರಿಗೆ ತಿರುಗುಬಾಣವಾಗ್ತದೆ. ಅವರು ಏನೇನಂದು ಮಾಡಿದ್ರು ಎಲ್ಲವೂ ಕೂಡ ಇಂದು ಅವರ ವಿರುದ್ಧ ನಿಂತ್ಕೊಂಡಿದೆ ಅಂತ ಹೇಳ್ಬಹುದು. ಎಲ್ಲ ಕರ್ಮಗಳು ಕೂಡ ಇಂದು ಫಲ ಕೊಡೋ ಸಮಯ ಬಂದೇ ಬಿಡ್ತು. ಕರ್ಮ ಫಾಲೋಸ್ ಅನ್ನೋದು ಕಾವೇರಿಯವರ ವಿಶ್ವದಲ್ಲಿ ನಿಜವಾಗ್ತದೆ. ಅತ್ತಿಯ ಮಾತು ನಿಜ ಆಗ್ತದೆ. ಇದರಿಂದಾಗಿ ಕಾವೇರಿ ಅವ್ರಿಗೆ ಆತಂಕ ಭಯ ಜಾಸ್ತಿ ಆಗ್ತದೆ. ಅದೆಲ್ಲದರ ಜೊತೆಗೆ ಕೀರ್ತಿಯ ಆಟ ಟೋಪಕ್ಕೆ ಸಿಕ್ಕಿ ಬಿದ್ದಿದ್ದಾರೆ ಇಲ್ಲಿ ಕಾವೇರಿಯವರು. ಅವಳ ಚಕ್ರವ್ಯೂಹದಲ್ಲಿ ಕಾವೇರಿ ಬಂದಿಯಾಗಿದ್ದಾರೆ. ಅಂಥದ್ದೇನಪ್ಪ ಆಯಿತು ಈ ಕಡೆ ಕಾವೇರಿಗೆ ಕೀರ್ತಿ ಕೊಟ್ಟ ಆ ಬಂತು ಬಿಗ್ ಶಾಕ್ ಏನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯವ್ರನ್ನ ಕಾರಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ರೌಡಿಗಳು. ಗೊತ್ತಾಗಿದೆ ಇಲ್ಲಿ ಕೀರ್ತಿನೇ ನನ್ನ ಕಿಡ್ನಾಪ್ ಮಾಡಿಸ್ತಿರೋದು ಅಂತ. ಅವ್ರಿಗೆ ಆಲ್ರೆಡಿ ಅನುಮಾನ ಬಂದಿದೆ, ನಾನು ಟ್ರ್ಯಾಪ್ ಆಗಿದ್ದೀನಿ, ಕಿಡ್ನಾಪ್ ಆಗ್ತಿದ್ದೀನಿ, ಏನು ಮಾಡೋದು ಅಂತ. ಅದಕ್ಕೆ ಇದಕ್ಕೆಲ್ಲ ಕಾರಣನೇ ಭಾನುಮತಿ ಅಲ್ವಾ, ಭಾನುಮತಿಯಿಂದನೇ ಇಷ್ಟಿಲ್ವಾ ಆಗಿದ್ದು. ಅದಕ್ಕೋಸ್ಕರ ಭಾನುಮತಿ ಹತ್ರ ಮಾತಾಡಿದ್ರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ವಾಶ್ರೂಮ್ಗೆ ಹೋಗಬೇಕು ಅನ್ನೋ ನೆಪದಲ್ಲಿ ಫೋನ್ನ ತೊಗೊಂಡೋಗಿ ಭಾನುಮತಿಗೆ ಕಾಲ್ ಮಾಡಿ ಎಲ್ಲ ವಿಷಯನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ನಂತರ ಈ ರೀತಿ ಆಗಲಿಕ್ಕೆ ಸಾಧ್ಯ ಇಲ್ವಲ್ಲ, ನೀನು ನನ್ನ ಸ್ನೇಹಿತೆ, ಆ ಥರ ಅವ್ರು ಹೇಗೆ ಮಾಡೋಕ್ಕಾಗುತ್ತೆ ಅಂದಾಗ ನಾನು ಸುಳ್ಳು ಹೇಳ್ತಿಲ್ಲ ಭಾನುಮತಿ, ಇದೆಲ್ಲ ಆಗ್ತಿದ್ರೆ ನಿಜಾನೇ ಅಂತ ಅನ್ನಿಸ್ತದೆ. ಯಾಕಂದರೆ ನಾನು ಟ್ರ್ಯಾಪ್ ಆಗಿದೆ, ಕಿಡ್ನಾಪ್ ಮಾಡಿಸಿದಾಳೆ ಕೀರ್ತಿ, ಕೀರ್ತಿ ಹೇಳಿದ ಮಾತುಗಳನ್ನ ಕೇಳ್ತಿದ್ದಾರೆ. ಅವ್ರು ಕೇಳಿದಷ್ಟು ದುಡ್ಡು ಕೊಟ್ವಿ ಅಲ್ವಾ ನಾವು, ದುಡ್ಡು ಕೊಟ್ಮೇಲೆ ಅವರ ನನ್ನ ನಡುವೆ ಏನು ಡೀಲ್ ಇದೆ, ಡೀಲ್ ಮುಗ್ದಿದೆ, ಇನ್ಯಾಕೆ ಇವ್ರು ಈ ರೀತಿ ನಡ್ಕೋತಿದ್ದಾರೆ ಅಂತ ಹೇಳ್ತಾ ಇದ್ರೆ ಈ ಕಡೆ ಭಾನುಮತಿ ಏನು ಅಂದರೆ ನಿನಗಿಂತ ಆ ಕೀರ್ತಿ ಜಾಸ್ತಿ ದುಡ್ಡು ಕೊಟ್ಟಿದ್ದಾಳೆ ಅಂತ ಅನ್ಸುತ್ತೆ. Because ಅವರು ಕೂಡ ದುಡ್ಡುಗೋಸ್ಕರ ಕೆಲಸ ಮಾಡಿರೋರು, ದುಡ್ಡು ಎಲ್ಲಿ ಸಿಗುತ್ತೋ ಅಲ್ಲಿ ಜಾರ್ತಾರೆ. ಈಗ ನೋಡು, ನೀನು ಬಚಾವಾಗಬೇಕು ಅಂದರೆ ಅವಳಿಗಿಂತ ಜಾಸ್ತಿ ನೀನು ದುಡ್ಡು ಕೊಡು, ಆಗ ನಿನ್ನನ್ನು ಮನೆಗೆ ಎಷ್ಟು ಸೇಫಾಗಿ ಕರ್ಕೊಂಡು ಹೋಗಿ ಬಿಡ್ತಾರೆ ನೋಡು ಅಂತ ಹೇಳ್ತಿದ್ರೆ ಭಾನುಮತಿ, ಏನು ಮಾತಾಡ್ತಿದ್ಯಾ ಭಾನು ನೀನು, ನನ್ನ ಹತ್ರ ದುಡ್ಡನ್ನ ಅವಳಿಗಿಂತ ಜಾಸ್ತಿ ಕೊಡಬೇಕಾ, ಕೇಳಿದಷ್ಟು ದುಡ್ಡು ಕೊಟ್ಟಾಗಿದೆ ಅಲ್ವಾ, ಅದಕ್ಕೂ ಮೀರಿ ಕೊಡೋಣ ಅವಳಿಗಿಂತ ಜಾಸ್ತಿ ಅಂದ್ಕೊಂಡು ನನ್ನ ಹತ್ರ ದುಡ್ಡು ಎಲ್ಲಿ ಬರಬೇಕು, ಮನೇಲಿ ಕೋಟಿ ಕೋಟಿ ಇರಬಹುದು, ಆದರೆ ಎಲ್ಲದಕ್ಕೂ ಕೂಡ ಲೆಕ್ಕ ಇರತ್ತಲ್ವ, ಲೆಕ್ಕ ಕೇಳೋರು ಕೂಡ ಇರ್ತಾರಲ್ವ, ನನ್ನ ಹತ್ರ ಈಗ ಬಿಡ್ಗಾಸು ಕೂಡ ಇಲ್ಲ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು, ದುಡ್ಡನ್ನ ಆಮೇಲೆ ಕೊಟ್ರೆ ಆಯಿತು, ಕೊಡಬೇಕು ಅಂತ ಹೇಳಿ ನೀನು ಡೀಲ್ ಮಾಡ್ಕೊ ಅಂತ ಭಾನುಮತಿ ಹೇಳಿದ್ರೆ ಡೀಲ್ ಮಾಡ್ಕೊಂಡು ಆಮೇಲೆ ಕೊಡೋಕ್ಕಾಗಿಲ್ಲ ಅಂದರೆ ಮತ್ತಿನ್ನೇನು ಆಗ್ಬಿಡುತ್ತೆ ಅಂತ ಕಾವೇರಿಯವರು ಹೇಳ್ತಾರೆ. ಸರಿ ಆಯಿತು, ನಾನು ಏನೇ ಮಾಡಬೇಕು ಅಂದರೂ ಕೂಡ ನೀನು ಎಲ್ಲಿದೆಯಾ ಅನ್ನೋ ವಿಷಯನಾದರೂ ನನಗೆ ಗೊತ್ತಾಗಬೇಕಲ್ವಾ ಅಂತ ಭಾನುಮತಿಯವರು ಹೇಳ್ತಿದ್ರೆ, ಈ ಕಡೆ ನಾನು ಇಲ್ಲಿ ಒಂದು ವಾಶ್ರೂಮ್ ಇದೆ, ಪಬ್ಲಿಕ್ ಟಾಯ್ಲೆಟ್ ಇದೆ, ಅದ್ರ ಹತ್ರ ಇದ್ದೀನಿ ಅಂತ ಹೇಳ್ತಿದ್ರೆ ನೂರಾರು ಪಬ್ಲಿಕ್ ಟಾಯ್ಲೆಟ್ಸ್ ಇರುತ್ತೆ, ಎಲ್ಲಿ ಅಂತ ನಾನು ಹೇಗೆ ತಿಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಸರಿ ಆಯಿತು, ನಾನು ಲೈವ್ ಲೊಕೇಶನ್ನ ನಿನಗೆ ಕಳಿಸ್ತೀನಿ ಅಂದಾಗ ಸರಿ ಆಯಿತು ಕಳಿಸು ಅಂತ ಹೇಳ್ತಾರೆ. ಇಲ್ಲಿ ಲೈವ್ ಲೊಕೇಶನ್ನ ಕಾವೇರಿ ಅವರು ಕಳಿಸ್ಬೇಕು, ಅದಕ್ಕೆ ಸರಿಯಾಗಿ ರೌಡಿಗಳು ದುಬ್ಬ ದುಬ್ಬಾ ಅಂತ ಡೋರ್ನ ಬಡಿಯೋದಕ್ಕೆ ಶುರು ಮಾಡ್ತಾರೆ. ಆಗ ಅವರಿಗೆ ಕಾವೇರಿ ಅವರು ಲೈವ್ ಲೊಕೇಶನ್ ಕಳಿಸೋದಲ್ಲ, ಫೋನನ್ನು ಅವಸ್ಕೊಳ್ಳೋದೇ ಹೆಚ್ಚಾಗ್ಬಿಡತ್ತೆ. ಈ ಕಡೆ ರೌಡಿಗಳ ಹತ್ರ ಯಾವುದೋ ಲೇಡೀಸ್ ಬಂದಿದೆ, ನೀವು ಯಾಕೆ ಜೆಂಟ್ಸ್ ಲೇಡೀಸ್ ಟಾಯ್ಲೆಟ್ ಹತ್ರ ಇದ್ದೀರಾ ಅಂತ ಜೋರು ಮಾಡ್ತಿದ್ರೆ, ಅವರು ಜೋರು ಮಾಡ್ತಿರೋರ್ ಮುಂದೆ ಚಾಕು ಹಿಡ್ದಿದ್ದೆ ಅವರು ಬೆದರಿ ಬಂಡಾಗಿ ಅಲ್ಲಿಂದ ಹೋಗೇ ಬಿಡ್ತಾರೆ. ನಂತರ ಕಾವೇರಿ ಅವರು ಆಚೆ ಬರ್ತಿದ್ದಾಗೆ, ಏನದು ಮೇಡಮ್, ನಿಯತ್ತಾಗಿ ಇರಬೇಕಲ್ವಾ, ಅದನ್ ಬಿಟ್ಟು ಈ ರೀತಿ ಮಾಡುದಾ? ಸರಿ ಫೋನ್ ಕೊಡಿ ನಿಮ್ದನ್ನ ಅಂತ ಕೇಳ್ತಿದ್ರೆ ನನ್ನ ಫೋನ್ ಎಲ್ಲಿದೆ ನನ್ನ ಹತ್ರ, ನನ್ನ ಫೋನ್ನ ಕಾರಲ್ಲಿ ಬಿಟ್ಟು ಬಂದಿದ್ದೀನಿ ಅಂದಾಗ ನಾವು ಹುಟ್ಟಾಗಿಂದ ರೌಡಿಗಳು, ಇದನ್ನೆಲ್ಲ ನಮ್ಮ ಹತ್ರ ಇಟ್ಕೋಬೇಡಿ, ಸುಮ್ಮನೆ ಫೋನ್ನ ಕೊಡ್ತಾರೆ ಅಂತ ಹೇಳ್ತಾರೆ. ಸರಿ ಆಯಿತು ಇನ್ನೇನು ಮಾಡುದು ಅಂತ ಫೋನ್ ಕೊಡ್ತಾರೆ. ಫೋನ್ ಕೊಟ್ಟರೆ ಚೆಕ್ ಮಾಡ್ತಾರೆ, ಭಾನುಮತಿ ಜೊತೆ ಮಾತನಾಡಿರೋದು ಗೊತ್ತಾಗತ್ತೆ. ತಕ್ಷಣ ಕಾಲ್ನ ಸ್ವಿಚ್ ಆಫ್ ಮಾಡಿಬಿಡ್ತಾರೆ ಫೋನ್ನ. ಈ ಕಡೆ ಏನಪ್ಪ ಮಾಡೋದು, ಲೈವ್ ಲೊಕೇಶನ್ ಕಳಿಸಿದ್ರೆ ಭಾನು ಏನಾದರೂ ಮಾಡ್ತಿದ್ಲು, ಈಗ ಕೂಡ ಫೋನು ಕೈಲಿಲ್ದಾಗ ಆಯ್ತಲ್ಲ ಏನು ಮಾಡೋದು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಕಾರನ್ನ ಹತ್ತು ಕುತ್ಕೋತಾರೆ. ಏ ಸೀನಾ, ನಿನ್ನ ಮತ್ತೆ ಇವನ್ನ ಖಂಡಿತ ಬಿಡೋದಿಲ್ಲ, ಒಮ್ಮೆ ಈ ಸೂತ್ರ ನನ್ನ ಕೈಗೆ ಬರಲಿ ನೋಡಿ ನಿಮಗೆಲ್ಲ ಹೇಗೆ ಮಾಡ್ತೀನಿ ಅಂತ ಮನಸ್ಸಲ್ಲೇ ಅನ್ಕೋತಾ ಇದ್ರೆ ಆ ಕಡೆ ಲಕ್ಷ್ಮಿಗೆ ಕೀರ್ತಿ ಕಾಲ್ ಮಾಡ್ತಾರೆ. ಲಕ್ಷ್ಮಿಗಂತೂ ಫುಲ್ ಖುಷಿ ಆಗ್ಬಿಡತ್ತೆ, ನೀವು ಯಾವಾಗ ಕಾಲ್ ಮಾಡ್ತೀರಾ, ನಿಮ್ಮ ಜೊತೆ ಯಾವಾಗ ಮಾತಾಡಲಿ ಅಂತಾನೆ ಅನ್ಕೋತದೆ ಅಂದಾಗ, ನಿಜವಾಗ್ಲೂ ನೀನು ನನ್ನ ಜೊತೆ ಇಷ್ಟು ಚೆನ್ನಾಗಿ ಮಾತಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಲಕ್ಷ್ಮಿ, ನಿಜವಾಗ್ಲೂ ನೀನು ನಿನ್ನ ಅಕ್ಕನ ಜೊತೆ ಮಾತಾಡ್ದಾಗೆ ಮಾತಾಡ್ತಿದ್ಯಾ, ನಾವಿಬ್ರು ಎಷ್ಟೆಲ್ಲ ಜಗಳ ಮಾಡ್ಕೋತಿದ್ವಿ, ಆದರೆ ಇವತ್ತು ನನಗೆ ಎಷ್ಟು ಕ್ಲೋಸ್ ಫೀಲ್ ಆಗ್ತಿದೆ ಗೊತ್ತಾ ನಿನ್ನ ಜೊತೆ ಮಾತನಾಡೋದು, ನನ್ನ ತಂಗಿ ಅಂತ ಅನ್ನಿಸ್ಬಿಡ್ತಾ ಇದೆ ನನಗೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ನೀನು ಹಾಸ್ಪಿಟಲಲ್ಲಿದ್ದಾಗ ನಾನು ಈ ಕಡೆ ನಮಗೆ ಇಷ್ಟೆಲ್ಲ ಅನ್ಯಾಯ ಮಾಡಿದ್ಯಾರು, ಕಿಡ್ನಾಪ್ ಮಾಡಿಸಿದ್ಯಾರು ಅಂತ ಹುಡ್ಕೋದಕ್ಕೆ ಬಂದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನಗೆ ನಮ್ಮಿಬ್ರ ಜೊತೆ ಜೀವನದಲ್ಲಿ ಆಟ ಆಡಿದ್ಯಾರು ಅನ್ನೋ ವಿಷಯ ಗೊತ್ತಾಗಿದೆ ಅಂತ ಹೇಳಿದಾಗ ಸರಿ ಆಯಿತು ಬನ್ನಿ ಮನೇಲಿ ಮಾತಾಡೋಣ ಅಂದಾಗ, ಏನು ಮನೆಗೆ ಬರೋದಾ, ನಾನು ಮನೆಗೆ ಬಂದರೆ ನಿಮ್ಮ ಮನೆಯವ್ರು ಬಿಡ್ತಾರೆ ಅಂತ ಅನ್ಕೊಂಡಿದ್ಯಾ, ಖಂಡಿತ ಯಾರೂ ಕೂಡ ಬಿಡೋದಿಲ್ಲ, ಎಲ್ಲೂ ಎಲ್ಲರೂ ಕೂಡ ನಾನೇ ನಿನ್ನ ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೆ ಅಂತ ಅನ್ಕೋತಿದ್ದಾರೆ, ನೀನು ಕೂಡ ಹಾಗೆ ಅನ್ಕೋತೀಯ ಅಂತ ಅನ್ಕೋತಿದ್ದೆ ಅಂದಾಗ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಾನು ನಿಮ್ಮನ್ನು ನಂಬ್ತೀನಿ, ಯಾರು ರೌಡಿಗಳು ಹೇಳಿದ ಮಾತನ್ನ ನಂಬೋಕೆ ನಾನು ಮುಟ್ಟಾಳಿ ಅಲ್ಲ, ದೇವರು ನನಗೆ ಒಂದಷ್ಟು ವಿವೇಚನೆ ಬುದ್ಧಿ ಕೊಟ್ಟಿದ್ದಾನೆ ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ. ಈ ಮಾತನ್ನು ಕೇಳಿ ತುಂಬಾನೇ ಖುಷಿ ಆಗ್ತದೆ ಅಂತ ಅನ್ಕೋತಿದ್ದಾಳೆ. ಜೊತೆಗೆ ವೈಷ್ಣವ್ ನಂಬಲಿಲ್ಲ, ಅವ್ರ ಮನೆಯವ್ರು ಯಾರು ನಂಬಲಿಲ್ಲ, ಬಟ್ ಲಕ್ಷ್ಮಿ ನಂಬಿದ್ಲು, ಅದು ಕೀರ್ತಿಗೆ ತುಂಬಾನೇ ಖುಷಿ ಆಗತ್ತೆ. ನೀನಾದ್ರೂ ನಂಬಿದ್ಯಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ವೈಷ್ಣವ್ ಅವ್ರಿಗೂ ಕೂಡ ಜಾತಕದ ವಿಷಯ ಗೊತ್ತಾಗಿದೆ ಅಂತ ಹೇಳಿದಾಗ ಈ ಕಡೆ ಹೌದಾ ಅವ್ನು ಏನು ಹೇಳ್ದ ಅಂದ್ರೆ ಈ ಕಡೆ ಲಕ್ಷ್ಮಿಯಿಂದ ಮಾತು ಬರುವುದಿಲ್ಲ. ಜೊತೆಗೆ ಈ ಕಡೆ ವೈಷ್ಣವ್ ಕೂಡ ಮನೆಯಿಂದ ಹೊರಗಡೆ ಹೋಗೋಕೆ ಸಿದ್ಧವಾಗಿದ್ದಾರೆ. ಜೊತೆಗೆ ಮನಸ್ಸಿಗೆ ತುಂಬಾನೇ ಸ್ಟ್ರೆಸ್ ಆಗಿದೆ, ಭಾರನ ಇಳಿಸ್ಕೋಬೇಕು ಅಂದ್ರೆ ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಬರ್ತೀನಿ ಅಂತ. ಆದ್ರೆ ಅಜ್ಜಿ ಮೊಮ್ಮಗನ ಹೋಗ್ಬೇಡ ಅಂತಾನೆ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ನಂತರ ಈ ಕಡೆ ಕೀರ್ತಿ, ನೀನು ಮತ್ತೆ ವೈಷ್ಣವ್ ಇಬ್ರು ಕೂಡ ನಾನು ಹೇಳೋ ಜಾಗಕ್ಕೆ ಬನ್ನಿ, ಖಂಡಿತ ಅವ್ರನ್ನ ರೆಡ್ ಹ್ಯಾಂಡ್ ಆಗಿ ಹಿಡ್ದಾಕ್ಬೋದು, ಸತ್ಯ ಏನು ಅಂತ ನಾನು ಫೋನಲ್ಲೇ ಹೇಳ್ಬೋದು, ಯಾರು ನಮ್ಮ ಲೈಫಲ್ಲಿ ಈ ರೀತಿ ಆಟ ಆಡಿದ್ದು ಅಂತ. ಜೊತೆಗೆ ಆ ಜಾತಕದ ವಿಷಯನೇ ಅಲ್ಲ, ಅದಕ್ಕೂ ಮೀರಿ ನಾವು ಮೂರು ಜನ ಕೂಡ ಮೋಸ ಹೋಗಿದ್ದೀವಿ, ಅವ್ರ ಕೈಗೊಂಬೆ ಆಗಿದ್ವಿ. ನನ್ನ ಕೋಪ, ನನ್ನ ದುಡುಕ್ತನ, ಹಾಗೆ ನಿನ್ನ ತಾಳ್ಮೆ ಎಲ್ಲವನ್ನ ಕೂಡ ಮಿಸ್ಯೂಸ್ ಮಾಡ್ಕೊಂಡು ಅವ್ರಿಗೆ ಹೇಗೆ ಬೇಕೋ ಹಾಗೆ ನಮ್ಮನ್ನ ದಾಳವಾಗಿ ಪ್ರಯೋಗ ಮಾಡ್ಕೊಂಡಿದ್ದಾರೆ, ಯೂಸ್ ಮಾಡ್ಕೊಂಡಿದ್ದಾರೆ. ಅವ್ರು ಏನು ಅನ್ನೋದನ್ನ ಅವರೇ ಬಾಯ್ಬಿಟ್ಟು ಹೇಳಬೇಕು, ಅದನ್ನ ನೀವು ಕೇಳಿಸ್ಕೋಬೇಕು, ಬನ್ನಿ ಇಲ್ಲಿಗೆ ಅಂತ ಹೇಳಿ ಲೊಕೇಶನ್ನ ಕಳಿಸ್ತಾಳೆ ಈ ಕಡೆ ಕೀರ್ತಿ. ಖಂಡಿತ ನನಗೂ ಕೂಡ ಇಂಟ್ರೆಸ್ಟ್ ಇದೆ, ಅದು ಯಾರು ಅಂತ ತಿಳ್ಕೊಬೇಕು ಅಂತ ಹೇಳಿ ಲಕ್ಷ್ಮಿ ಕಾಲ್ ಕಟ್ ಮಾಡ್ತಿದ್ದಾಗ ಈ ಕಡೆ ಗಂಗಕ್ಕ, ಏನಿದು ಲಕ್ಷ್ಮಕ್ಕ, ಏನಾಗಿದೆ ನಿಮಗೆ, ಅವ್ರ ಮಾತನ್ನ ಮತ್ತೆ ನಂಬ್ತಿದ್ರಲ್ಲ, ಮತ್ತೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಅಂದಿದ್ದಕ್ಕೆ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಕೀರ್ತಿ ಯಾವುದೇ ರೀತಿ ಈ ರೀತಿ ಮಾಡಿಲ್ಲ ಅಂತ. ನಮ್ಮಿಬ್ರು ಕಿಡ್ನಾಪ್ ಮಾಡಿಸಿದ್ದು ಯಾರು ಅನ್ನೋ ಸತ್ಯ ಗೊತ್ತಾಗಿದೆಯಂತೆ, ನಾನು ಅಲ್ಲಿಗೆ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಲಕ್ಷ್ಮಕ್ಕಂಗೆ ಏನಾಗಿದೆ, ಹಾಸ್ಪಿಟಲ್ಗೆ ಬಂದಾಗಿಂದ ಒಂಥರ ಆಡ್ತಿದ್ದಾರೆ. ನಾನೇನಾದರೂ ಇದ್ದಿದ್ರೆ ನನ್ನ ಗಂಡನ ಲವರ್ ಕಾಲ್ ಮಾಡಿದರೆ ಬಿಡ್ತಿದ್ನ, ಆದರೆ ಇವರು ಔತಣ ಕೊಟ್ಟು ಅರ್ಶಿನ ಕುಂಕುಮ ಕೊಟ್ಟು ಮನೆ ಕರೀತಿದ್ದಾರೆ, ಏನಪ್ಪ ಹೇಳುದು ಇವ್ರಿಗೆ ಅಂತ ಗಂಗಕ್ಕ ಅನ್ಕೋತಾ ಇದ್ದಾರೆ. ಜೊತೆಗೆ ಈ ಕಡೆ ಅಜ್ಜಿ ಮೊಮ್ಮಗನ ಕರೀತಾ ಇದ್ರೆ ಈ ಕಡೆ ಮೊಮ್ಮಗ ಪ್ಲೀಸ್ ಅಜ್ಜಿ ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಬಂದರೆ ರಿಲ್ಯಾಕ್ಸ್ ಆಗುತ್ತೆ, ಇಲ್ಲ ಅಂದರೆ ಖಂಡಿತ ನನಗೆ ಹುಚ್ಚಿಡ್ದೋಗ್ಬಿಡುತ್ತೆ ಅಂತ ವೈಷ್ಣವ್ ಹೇಳ್ತಿದ್ರೆ ಈ ಕಡೆ ಲಕ್ಷ್ಮಿ ಕೀರ್ತಿ ಹೇಳಿರೋ ಜಾಗಕ್ಕೆ ವೈಷ್ಣವ್ನ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ದಾಳೆ. ಜೊತೆಗೆ ಈ ಕಡೆ ಕಾರ್ನಲ್ಲಿ ಹೋಗ್ಬೇಕಿದ್ರೆ ಕಾವೇರಿ ಆಂಟಿಗೆ ಕಾಲ್ ಮಾಡ್ತಾಳೆ ಕೀರ್ತಿ, ಬಟ್ ಕಾಲ್ ರಿಸೀವ್ ಆಗೋದಿಲ್ಲ, ಸ್ವಿಚ್ ಆಫ್ ಬರುತ್ತೆ. ರೌಡಿಗಳಿಗೆ ಮಾತನಾಡಿ ಯಾಕೆ ಅವ್ರ ನಂಬರ್ ಸ್ವಿಚ್ ಆಫ್ ಆಗಿದೆ ಅಂದಾಗ ಸ್ವಲ್ಪ ಓವರ್ ಬುದ್ಧಿ ತೋರಿಸ್ತಾ ಇದ್ರು, ಅದಕ್ಕೆ ಫೋನ್ ಕಿತ್ತು ಮಾಡ್ಕೊಂಡಿದ್ವಿ ಅಂತಾರೆ. ಸರಿ ಆಯ್ತು, ಅವ್ರಿಗೆ ಕಾಲ್ ಫೋನ್ನ ಕೊಡಿ ಅಂತಿದ್ದಾಗೆ ಈ ಕಡೆ ಏನು ಕೀರ್ತಿ ಇವ್ರ ಜೊತೆ ನೀನೇನು ಕಾಂಟ್ಯಾಕ್ಟ್ ಇಟ್ಕೊಂಡಿದ್ಯಾ ಏನಿದೆಲ್ಲ ಅಂತ ಕೇಳ್ತಿದ್ರೆ ಹೇಳ್ತೀನಿ ಆಂಟಿ, ಸೆನ್ಸ್ ಆಗುವಾಗೆ ಎಲ್ಲವನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ, ಬಟ್ ಅದಕ್ಕೂ ಮುನ್ನ ಒಂದು ಕೆಲಸ ಆಗಬೇಕು, ನನಗೆ ಸ್ವಲ್ಪ ಸಹಾಯ ಮಾಡಬೇಕು. ನಾನು ಮನೆಯಿಂದ ಬರಬೇಕಿದ್ರೆ ಸ್ವಲ್ಪ ಒಂದಷ್ಟು ವಸ್ತುಗಳನ್ನು ಮರ್ತು ಬಂದಿದ್ದೇನೆ ಇಲ್ಲಿಗೆ, ಅದನ್ನೆಲ್ಲ ಕೂಡ ತಂದು ಕೊಟ್ಬಿಡ್ತೀರಾ ಅಂದಾಗ ಏನು ನಾನು ನಿನ್ನ ಸರ್ವೆಂಟ್ ಅಂತ ಅಂದ್ಕೊಂಡಿದ್ಯಾ, ಸುಮ್ಮನೆ ನಾನು ನೀನು ಹೇಳಿದ ಯಾವ್ದನ್ನ ಕೂಡ ಮಾಡೋದಿಲ್ಲ ಅಂದಾಗ ಸರಿ ಆಯಿತು ಅಂತ ಹೇಳಿ ಫೋನ್ನ ರೋಡಿಗಳು ರೌಡಿಗಳ ಕೈಗೆ ಕೊಡಿಸ್ತಾರೆ. ರೌಡಿಗಳ ಹತ್ರ ಸ್ವಲ್ಪ ಗಾಂಚಾಲಿ ಜಾಸ್ತಿ ಇದೆ, ಓವರ್ ಬುದ್ಧಿನ ತೋರಿಸ್ತಿದ್ದಾರೆ, ಅವ್ರಿಗೆ ಸ್ವಲ್ಪ ವೀಡಿಯೋ ತೋರಿಸಿ ಸ್ವಲ್ಪ ಎಂಟರ್ಟೈನ್ಮೆಂಟ್ ಬೇಕಲ್ವಾ ಅಂತ ಹೇಳಿದಾಗ ಕಾರನ್ನ ಒಂದು ಕಡೆ ಇರಿಸಿ ಈ ಕಡೆ ಕಾವೇರಿ ಅವ್ರ ಮುಂದೆ ಎಸ್ಕೇಪ್ ಆದರೆ ಕುತ್ತಿಗೆನ ಕುಯ್ದು ಬಿಡ್ತೀವಿ, ಎಸ್ಕೇಪ್ ಆಗೋ ಅತಿ ಬುದ್ಧಿನ ತೋರಿಸ್ಬೇಡಿ ಅಂತ ಹೇಳಿ ಇಲ್ಲಿ ವಿಡಿಯೋನ ತೋರಿಸ್ತಾರೆ. ಆ ಒಂದು ವಿಡಿಯೋದಲ್ಲಿ ಭಾನುಮತಿ ಹಾಗೆ ಕಾವೇರಿ ಇಬ್ರು ಕೂಡ ಮಾತನಾಡಿರೋದು ರೆಕಾರ್ಡ್ ಆಗಿರುತ್ತೆ. ನಂತರ ಈ ಕಡೆ ಮುಖದಲ್ಲಿ ಬೆವರು ಹಾಗೆ ಬರ್ತಾ ಇದೆ. ಈ ಕಡೆ ರೌಡಿಗಳು ನೀವೆಲ್ಲ ಹೇಗೆ ವಿಡಿಯೋ ಮಾಡ್ಕೊಳ್ಳಿ ಅನ್ನೋ ಪ್ರಶ್ನೆನ ಖಂಡಿತ ಕಾವೇರಿ ಅವರು ರೈಸ್ ಮಾಡ್ತಾರೆ. ಈ ಕಡೆ ರೌಡಿಗಳು ನಮ್ಮ ಸೇಫ್ಟಿಗೆ ನಾವು ಮಾಡ್ಕೊಳ್ಳೇಬೇಕಾಗತ್ತಲ್ವ, ನಿಮ್ಮಂಥ ಶ್ರೀಮಂತವರು ಮತ್ತೆ ಕೈ ಕೊಟ್ಟರೆ ಏನು ಮಾಡೋದು, ಅದಕ್ಕೆ ನಮ್ಮ ಸೇಫ್ಟಿಗೆ ಈ ವಿಡಿಯೋ ಮಾಡ್ಕೊಂಡಿರ್ತೀವಿ ಅಂತದಾಗೆ ಈ ವಿಡಿಯೋ ಹಾಗಿದ್ರೆ ಕೀರ್ತಿ ಹತ್ರ ಸೇರಿರುತ್ತೆ, ಹಾಗಿದ್ರೆ ಮುಗೀತು ಕತೆ, ಇದನ್ನೇ ಇಟ್ಕೊಂಡು ನನ್ನ ರೆಡ್ ಹ್ಯಾಂಡಾಗಿ ಹಿಡ್ದಾಕ್ತಾಳೆ ಅಂತ ಯೋಚನೆ ಮಾಡಿದವ್ರೆ ಭಾನುಮತಿ ಹೇಳ್ದಾಗೆ ಕೀರ್ತಿಗಿಂತ ಜಾಸ್ತಿ ದುಡ್ಡು ಕೊಟ್ಟು ರೌಡಿಗಳನ್ನ ಕೊಂಡ್ಕೊಳ್ಳೋಕೆ ಮುಂದಾಗಬಹುದು ಅಂತ ಅನ್ಸುತ್ತೆ. ಹಾಗಿದ್ರೆ ರೌಡಿಗಳು ಏನಾದರೂ ಕಾವೇರಿ ಅವರ ದುಡ್ಡಿಗೆ ಹೋಗೊಟ್ಟು ಈ ಕಡೆ ಕೀರ್ತಿಯಿಂದ ಕಾವೇರಿ ಅವ್ರ ಪರ ಹೋದರೂ ಕೂಡ ಆ ಕಡೆ ಕೀರ್ತಿ ಹತ್ರ ಕೂಡ ಆಲ್ರೆಡಿ ಆ ಒಂದು ವಿಡಿಯೋ ಇದೆ, ಅದರ ಒಂದು ಸೆನ್ಸ್ ಕೂಡ ಇಲ್ಲ ಕಾವೇರಿ ಅವ್ರಿಗೆ. ಹಾಗಿದ್ರೆ ರೌಡಿಗಳು ಎಲ್ಲೂ ದುಡ್ಡು ಮಾಡಿಕೊಂಡು ಆಟ ಆಡ್ತಾರೆ, ಏನಾಗ್ಬೋದು? ಆ ಕಡೆ ವೈಷ್ಣವ್ ಲಕ್ಷ್ಮಿ ಜೊತೆ ಒಪ್ಕೊಂಡು ಈ ಕಡೆ ಕೀರ್ತಿ ಹೇಳಿರೋ ಜಾಗಕ್ಕೆ ಬರ್ತಿದಾರ. ಇಲ್ಲಿ ಏನಾಗ್ತಿದೆ, ಕಾವೇರಿಯವರ ಮುಖವಾಡ ಮೂವರ ಮುಂದೆ ಕೂಡ ಬಟ ಬಯಲಾಗೋ ಎಲ್ಲ ಕೂಡ ಚಾನ್ಸಸ್ ಇದೆ. ಕ್ಲೈಮ್ಯಾಕ್ಸ್ನತ್ತ ಹೋಗ್ತಿರೋ ಸಂಚಿಕೆಯಲ್ಲಿ ಸಿಗ್ತಿರತಕ್ಕಂಥ ಟ್ವಿಸ್ಟ್ ಆ್ಯಂಡ್ ಟರ್ನ್ ಏನು ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್.